ರೋಟರಿ ಕ್ಲಬ್ ಬೀದರ್ ವತಿಯಿಂದ ಅಧ್ಯಕ್ಷರಾದ ಬಸವಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಅಸಿಸ್ಟೆಂಟ್ ಗವರ್ನರ್ ರೋಟೇರಿಯನ್ ಹೌಶೆಟ್ಟಿ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಬೀದರ್ನ ಚಿದ್ರಿ ರಸ್ತೆ ಮಾರ್ಗದಲ್ಲಿರುವ ಜೀನಿಯಸ್ ಪಬ್ಲಿಕ್ ಶಾಲೆ ಮಕ್ಕಳಿಗೆ ಉಚಿತ ದಂತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಹಲ್ಲು ಬಾಯಿ ಶುಚಿಯಾಗಿದ್ದಾಗ ಮಾತ್ರ ಮನುಷ್ಯ ಆರೋಗ್ಯಯುತವಾಗಿರಲು ಸಾಧ್ಯ. ಹಾಗಾಗಿ ಹಲ್ಲು ಬಾಯಿ ಹೇಗೆ ಶುಚಿಯಾಗಿಟ್ಟುಕೊಳ್ಳಬೇಕು ಎಂಬುದರ ಬಗ್ಗೆ ಎಸ್ಬಿ ಪಾಟೀಲ್ ಡೆಂಟಲ್ ಕಾಲೇಜಿನ ಎಚ್ಒಡಿ ಹಾಗೂ ಪ್ರೊಫೆಸರ್ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅವರು ಮಕ್ಕಳಿಗೆ ಹಲ್ಲು ಬಾಯಿ ಶುಚಿತ್ವದ ಪ್ರಾತ್ಯಕ್ಷಿಕೆ ತೋರಿಸುವ ಮೂಲಕ ಮಕ್ಕಳಲ್ಲಿ ಅರಿವು ಮೂಡಿಸಿದರು. ದಿನದಲ್ಲಿ ಎರಡು ಬಾರಿ ಹಲ್ಲುಜ್ಜಬೇಕು ಹಾಗೂ ಸಿಹಿ ತಿನಿಸು, ಚಾಕ್ಲೇಟ್ ಕಡಿಮೆ ಸೇವಿಸಬೇಕು ಎಂದರು. ಅಸಿಸ್ಟೆಂಟ್ ಗವರ್ನರ್ ರೋಟೇರಿಯನ್ ಹೌಶೆಟ್ಟಿ ಪಾಟೀಲ್ ಅವರು ಈ ಕುರಿತಾಗಿ ಮಾತನಾಡಿ, ರೋಟರಿ ಕ್ಲಬ್ ಸಾಮಾಜಿಕ ಸೇವೆಯಲ್ಲಿ ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚು ಆದ್ಯತೆ ನೀಡಿ ಕೈಲಾದಷ್ಟು ಸೇವೆ ನೀಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಆರೋಗ್ಯ ಶಿಬಿರ, ಆರೋಗ್ಯಯುತ ಬದುಕಿನ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡ್ತೇವೆ. ಅದರ ಒಂದು ಭಾಗವಾಗಿ ಇವತ್ತು ಶಾಲಾ ಮಕ್ಕಳಿಗೆ ಉಚಿತವಾಗಿ ದಂತ ತಪಾಸಣೆ ಶಿಬಿರವನ್ನ ಹಮ್ಮಿಕೊಂಡಿದ್ದು, ಬಸವಕುಮಾರ್ ಪಾಟೀಲ್ ಅವರು ಬಹಳ ಉತ್ಸಾಹಿ ಅಧ್ಯಕ್ಷರಾಗಿದ್ದು, ಅವರ ನೇತೃತ್ವದಲ್ಲಿ ಇನ್ನೂ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡಲಾಗುವುದು ಎಂದರು. ರೋಟರಿ ಕ್ಲಬ್ನ ಯೋಜನೆ ಬಗ್ಗೆ ಕೂಡ ಮಾಹಿತಿ ನೀಡಿದರು. ಇದೇ ವೇಳೆ ಅಧ್ಯಕ್ಷರಾದ ಬಸವಕುಮಾರ್ ಪಾಟೀಲ್ ಅವರು ಮಾತನಾಡಿ, ಸಮಾಜಕ್ಕೆ ನೀಡ್ ಅವಶ್ಯಕ ಇರುವ ವಿಷಯಕ್ಕೆ ರೋಟರಿ ಕ್ಲಬ್ ವತಿಯಿಂದ ಒಳ್ಳೆಯ ಸ್ಪಂದನೆ ನೀಡ್ತೇವೆ. ಈಗಾಗಲೇ ಹಲವು ಬಾರಿ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಿದ್ದು, ಶಾಲಾ ಮಕ್ಕಳಲ್ಲಿ ಹಲ್ಲಿನ ಶುಚಿತ್ವದ ಬಗ್ಗೆ ಅರಿವು ಮೂಡಿಸಲೆಂದು ಹಾಗೂ ಹಲ್ಲಿನ ತಪಾಸಣೆ ಶಿಬಿರ ಆಯೋಜನೆ ಮಾಡಲಾಗಿದೆ. ನುರಿತ ತಜ್ಞರಿಂದ ದಂತ ತಪಾಸಣೆ ಕೂಡ ಮಾಡಲಾಗಿದೆ ಎಂದರು. ಉಚಿತ ತಪಾಸಣೆ ಶಿಬಿರಕ್ಕೆ ಯಶಸ್ವಿಗೆ ಸಹಕರಿಸಿದ ಶಾಲೆಯ ಆಡಳಿತ ಮಂಡಳಿಯವರಿಗೂ, ವಿದ್ಯಾರ್ಥಿಗಳಿಗೂ, ರೋಟರಿ ಕ್ಲಬ್ನ ಎಲ್ಲಾ ಪದಾಧಿಕಾರಿಗಳಿಗೂ, ಹಿರಿಯರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಂಭುಲಿಂಗ ಕುದುರೆಯವರು, ಅಶ್ವಿನ್ ಕುದುರೆ ಪಬ್ಲಿಕ್ ಸ್ಕೂಲ್ನ ಅಧ್ಯಕ್ಷರು, ಜೀನಿಯಸ್ ಪಬ್ಲಿಕ್ ಸ್ಕೂಲ್ನ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಸ್ವಾಮಿ, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಮುಕ್ತಾಂಬಿಕಾ ಮಠಪತಿ, ಡಾಕ್ಟರ್ ಸಾಹಿಲ್, ಅನಿಲ್ ಕುಮಾರ್ ಬಿರಾದರ್ ಸೆಕ್ರೆಟರಿ, ಅನಿಲ್ ಕುಮಾರ್ ಮಸೂದಿ ಟ್ರೆಜರರ್, ಸೋಮಶೇಖರ್ ಪಾಟೀಲ್ ನಿಕಟಪೂರ್ವ ಅಧ್ಯಕ್ಷರು ರೋಟರಿ ಕ್ಲಬ್ ಬೀದರ್, ರವೀಂದ್ರನಾಥ್ ಮೂಲ್ಗೆ, ಡಾಕ್ಟರ್ ರಾಜಶೇಖರ್ ಸೇಡಂಕರ್, ಸತೀಶ್ ನೌಬಾದೆ, ಸುರೇಶ್ ಚನ್ಶೆಟ್ಟಿ, ಸಂಗಮೇಶ್ ಮಲ್ಸೆಟ್ಟಿ, ಎಸ್ಬಿ ಪಾಟೀಲ್ ಡೆಂಟಲ್ ಸ್ಕೂಲ್ನ 12 ಇಂಟರ್ನ್ಸ್ ವೈದ್ಯರು ಉಪಸ್ಥಿತರಿದ್ದರು. 1ನೇ ತರಗತಿಯಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಉಚಿತವಾಗಿ ದಂತ ತಪಾಸಣೆ ಶಿಬಿರ ಆಯೋಜಿಸಿದ್ದು, ಸರಿಸುಮಾರು 263ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಈ ವೇಳೆ ದಂತ ತಪಾಸಣೆ ಮಾಡಲಾಯಿತು.
ಡೆಂಟಲ್ ಕಾಲೇಜ್ ಕಡೆಯಿಂದ ನಿಮ್ಮೆಲ್ಲರ ದಂತ ಆರೋಗ್ಯ ಅಂದರೆ ಬಾಯಿಯ ಆರೋಗ್ಯ, ಬರೀ ಹಲ್ಲು ನೋಡಲ್ಲ, ನಾವೆಲ್ಲ ನೋಡ್ತೀವಿ, ಬಾಯಿ ಒಳಗೆ ಏನೋ ಎಲ್ಲ ನೋಡ್ತೀವಿ. ಕನ್ನಡ ಬರುತ್ತಲ್ಲ ಎಲ್ಲರಿಗೆ? ಅರ್ಥ ಆಗುತ್ತಾ? ಸೊ ನಾ ಕನ್ನಡದಲ್ಲಿ ಹೇಳ ಹಂಗಾರೆ? ಓಕೆ. ಸೊ ನಿಮ್ದೆಲ್ಲ ಬಾಯಿ ಆರೋಗ್ಯ ಚೆಕ್ ಮಾಡ್ತೀವಿ ಅಂದ್ರೆ ಹಲ್ಲು, ನಾಲ್ಗೆ, ಗಂಟ್ಲು ಎಲ್ಲ ಚೆಕ್ ಮಾಡಿ ನಿಮ್ಗೆ ಏನಾದ್ರು ತೊಂದರೆ ಇದ್ದರೆ ನಾವು ನಿಮಗೆ ಚೀಟಿ ಕೊಡ್ತೀವಿ. ಆ ಚೀಟಿ ತಗೊಂಡು ನೀವು ತಂದೆ ತಾಯಿಗೆ ತೋರಿಸ್ಬೇಕು. ಅದ್ರ ಪ್ರಕಾರ ಏನು ಟ್ರೀಟ್ಮೆಂಟ್ ಅದು, ಯಾರಿಗೆ ಟ್ರೀಟ್ಮೆಂಟ್ ಅದು ಅವ್ರಿಗೆ ಮಾತ್ರ ಚೀಟಿ ಕೊಟ್ಟಿರ್ತೀವಿ. ಸೊ ಅವರು ನಮ್ಮ ಡೆಂಟಲ್ ಕಾಲೇಜಿಗೆ ಬಂದು ನೀವು ಟ್ರೀಟ್ಮೆಂಟ್ ತೊಗೋಬೇಕು. ಅರ್ಥ ಆಯ್ತಾ? ಎಲ್ಲ ನಿಮ್ದು ಆರೋಗ್ಯ ಕಾಪಾಡ್ಕೋತೀರಾ? ಬ್ರಷ್ ಮಾಡ್ತೀರಾ ಎಲ್ಲರೂ? ಎಷ್ಟು ಸಲ ಬ್ರಷ್ ಮಾಡ್ತೀರಾ?
ಒಂದ್ಸಲ. ಓಕೆ, ಇವತ್ತಿಂದ ಎಲ್ಲರೂ ಎರಡು ಸಲ ಬ್ರಷ್ ಮಾಡ್ಬೇಕು, ಆಯ್ತಾ? ಯಾವಾಗ ಯಾವಾಗ ಮಾಡ್ತೀರಿ ಎರಡು ಸಲ? ಮಾರ್ನಿಂಗ್, ನೈಟ್. ಅವಾಗೆ ಊಟ ಆದ್ಮೇಲೆ ಮಲಗೋದಕ್ಕಿಂತ ಮುಂಚೆ ಬ್ರಷ್ ಮಾಡಬೇಕು, ಅರ್ಥ ಆಯ್ತಾ? ಊಟ ತಿಂಡಿ ಎಲ್ಲ ಆಯ್ತು, ಇನ್ನೇನು ಬರೀ ನೀರು ಕುಡಿಯೋದಷ್ಟೇ ಇದೆ, ಮತ್ತೇನು ತಿನ್ನಂಗಿಲ್ಲ ಬ್ರಷ್ ಮಾಡಿದ್ಮೇಲೆ. ರಾತ್ರಿ ಬ್ರಷ್ ಮಾಡಿದ್ಮೇಲೆ ಮಲ್ಕೋದಕ್ಕಿಂತ ಮುಂಚೆ ಬ್ರಷ್ ಮಾಡಿನೇ ಮಲಗಬೇಕು, ಅರ್ಥ ಆಯ್ತಾ? ಓಕೆ, ಬ್ರಷ್ ಯಾರಾದ್ರೂ ಹೆಂಗ್ ಮಾಡ್ತೀರಿ ಅಂತ ತೋರಿಸ್ತೀರಾ? ಎಲ್ಲರೂ ಬ್ರಷ್ ಮಾಡ್ತೀರಲ್ಲ, ಯಾರು ತೋರಿಸ್ತೀರಿ? ಬಾ. Very good. ಏನ್ ಮಾಡ್ತೀಯ? ಒಳಗೆ ಮಾಡ್ತೀಯ ಇಲ್ಲ? ಎಲ್ಲಿ ಒಳಗೆ ಹೆಂಗ್ ಮಾಡ್ತೀಯ? ಏನಾಯ್ತು ಒಳಗೆ? Very good. Thank you. ನೀವು ಇವತ್ತಿಂದ ನಾನು ಹೇಗೆ ತೋರಿಸ್ಕೊಡ್ತೀನಿ ಆ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಓಕೆ? ಇರಲ್ಲ ಪೇಸ್ಟ್ ಇಲ್ಲಿಂದ ಇಲ್ಲಿಗೆ ಹಚ್ತೀರಲ್ಲ, ಸ್ವಲ್ಪ ಹಚ್ಬೇಕು. ಇಲ್ಲಿಂದ ಇಲ್ಲಿಗೆ ಪೇಸ್ಟ್ ಹಚ್ಚಬಾರ್ದು. ಪೇಸ್ಟು ಒಳಗಡೆ ಪ್ರೆಸ್ ಮಾಡಬೇಕು. ಇಷ್ಟೇ ಇಷ್ಟು ಪೇಸ್ಟ್ ಸಾಕು, ಓಕೆ? ಪೇಸ್ಟಿಗೆ ನೀರು ಹಾಕ್ತಿರಲ್ಲ, ನೀರು ಹಾಕಿ ಫಸ್ಟ್ ಪೇಸ್ಟ್ ಎಲ್ಲ ಅಲ್ಲಿಗೂ ಪೇಸ್ಟ್ ಹಚ್ಕೋಬೇಕು. ಫಸ್ಟ್ ಪೇಸ್ಟ್ ಹಚ್ಕೋಬೇಕು ಇಲ್ಲಿ, ಓಕೆ? ಪೇಸ್ಟ್ ಹಚ್ಕೊಂಡ್ಮೇಲೆ ನೀವೇನು ಬ್ರಷ್ ಮಾಡ್ತಿದ್ರೆ ಎಲ್ಲ ಹಿಂಗೆ ಬ್ರಷ್ ಮಾಡ್ತಿರಲ್ಲ, ಹಿಂಗೆ ಬ್ರಷ್ ಮಾಡಿದ್ರೆ ಏನಾಗುತ್ತೆ? ಹಲ್ಲು ಸವಿತದೆ, ಅರ್ಥ ಆಯ್ತು? ಹಿಂಗೆ ಅಡ್ಡ ಉಜ್ಜಬಾರ್ದು ಹಲ್ಲು. ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆ? ಹಿಂಗೆ ಉಜ್ಜಿದ್ರೆ ಏನಾಗುತ್ತೆ? ಊಟ ಸಿಕ್ಕೊಳ್ಳೋದು ಹಲ್ಲು ಸಂದಿಗೆ ಸಿಕ್ಕೊಳ್ಳೋದು. ಈಗ ಬ್ರಷ್ ಹಿಡಿತೀರಲ್ಲ, ಹಲ್ಲು ಸಂದಿಗೆ ಬ್ರಷ್ ಹೋಗಲ್ಲ, ಹೋಗ್ಲತ್ತದ? ಸಂಧಿ ಹಂಗೆ ಅದಲ್ಲ, ಬ್ರಷ್ ತಗುತ್ತಲ್ಲ, ಹಲ್ಲು ಸಂದಿಗೆ ಹೋಗ್ತೀವಿ. ನಾನು ಹಿಡಿತೀನಿ ನೋಡ್ರಿ ಬ್ರಷ್. ಬ್ರಷ್ ಹೇಗೆ ಹಿಡಿಬೇಕಂದ್ರೆ ಹಿಂಗೆ ಅಡ್ಡ ಹಿಡಿಬಾರ್ದು. ಹಿಂಗೆ 45 ಡಿಗ್ರಿ, 45 ಡಿಗ್ರಿ ಅಂದರೆ 45 ಡಿಗ್ರಿ ಹಿಂಗೆ ಹಿಡಿಬೇಕು. ಕಾಣಿಸ್ತದ? ಈಗ ನೋಡ್ರಿ, ಸಂದಿಗೆಲ್ಲ ಸಂದಿಗೆಲ್ಲ ಬ್ರಷ್ ಹೋಗ್ತದಲ್ಲ. ಹಿಂಗೆ ಹಿಡಿಬಾರ್ದು, ಹಿಂಗೆ ಹಿಡಿಬಾರ್ದು, ಹಿಂಗೆ 45 ಡಿಗ್ರಿ ಆ್ಯಂಗಲ್ ಹಿಡಿಬೇಕು. ಈಗ ನೋಡ್ರಿ, ಎಲ್ಲ ಸಂದಿಗೂ ಬ್ರಷ್ ಹೋಗುತ್ತೆ. ಓಕೆ? ಎಲ್ಲ ಈಗ ಹಿಡಿದ್ರೆ ಹೋಗಲ್ಲ ಸರ್. ಸಂದಿಗಳು ಇಲ್ಲಿ ಅಲ್ಲಿ ಊಟ ಸಿಕ್ಕೊಳ್ಳೋದು, ಇಲ್ಲಿ ಇಲ್ಲಿ ಸಿಕ್ಕೊಳ್ಳಲ್ಲ ಊಟ, ಇಲ್ಲಿ ಎಲ್ಲಿ ಇರಲ್ಲ ಸರ್. ಅಲ್ಲಿ ಸಂದಿಗೆ ಇರುತ್ತೆ ಊಟ. ಸೊ ನೀವು ಈಗ ಬ್ರಷ್ ಮಾಡಿದಂಗೆ ಅಲ್ಲಿ ಸಂದಿಗೆ ಹೋಗೋದು ಬ್ರಷ್ ಇಲ್ಲ, ಕ್ಲೀನೇ ಹೋಗಲ್ಲ.
ಇವತ್ತು ರೋಟರಿ ಕ್ಲಬ್ ಬೀದರ್ ಹಾಗೂ ಎಸ್.ಬಿ. ಪಾಟೀಲ್ ಡೆಂಟಲ್ ಕಾಲೇಜು ಹಾಗೂ ನಮ್ಮ ಈ ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಮಕ್ಕಳಿಗಾಗಿ ಒಂದು ಡೆಂಟಲ್ ಚೆಕಪ್ ಕ್ಯಾಂಪನ್ನು, ಸ್ಕ್ರೀನಿಂಗ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿಕ್ಕೆ ನಮ್ಮ ಎಸ್.ಬಿ. ಪಾಟೀಲ್ ಡೆಂಟಲ್ ಕಾಲೇಜಿನ ಸಿದ್ದಗೌಡ ಪಾಟೀಲ್ ತಂಡ ಹಾಗೂ ಈ ನಮ್ಮ ಪ್ರವೀಣ್ ಹಿರೇಮಠ ಸರ್, ಜೀನಿಯಸ್ ಪಬ್ಲಿಕ್ ಸ್ಕೂಲು ಹಾಗೂ ನಮ್ಮ ಪ್ರಿನ್ಸಿಪಾಲ್ ಅಂತ ಮುಕ್ತಾಂಬಿಕಾ ಮೇಡಮ್ ಅವರು, ಇವರೆಲ್ಲ ಸೇರಿ ನಮ್ಮ ರೋಟರಿ ಎಲ್ಲ ಸದಸ್ಯರು, ನಮ್ಮ ಪ್ರೆಸಿಡೆಂಟ್ ಅಂತ ಬಸವಕುಮಾರ್ ಪಾಟೀಲ್ ಅವರು, ಅನಿಲ್ ಬಿರಾದಾರ್ ಅವರು, ನಾವೆಲ್ಲ ಸೇರಿ ಎಲ್ಲ ಒಂದು ಎಲ್ಲ ಸಹಯೋಗದಲ್ಲಿ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ವಿ. ರೋಟರಿ ಇದೇ ಸಮಾಜಮುಖಿಯಾಗಿ ಸಾಕಷ್ಟು ಕೆಲಸ ಮಾಡ್ತಾ ಇರ್ತಾರೆ ರೋಟರಿ. ಅದರಲ್ಲಿ ಇದು ಒಂದು ಕೂಡ ಸಣ್ಣ ಸೇವೆ ನಮ್ಮದು. ನಾವೇನು ವಿಶೇಷ ದೊಡ್ಡ ಕೆಲಸ ಮಾಡ್ತಾ ಇಲ್ಲ. ಇದೊಂದು ಸಣ್ಣ ಸೇವೆ, ಎಲ್ಲರ ಒಂದು ಸಹಯೋಗದಿಂದ ಮಾಡ್ತಾ ಇದ್ದೀವಿ. ಮಕ್ಕಳ ಒಂದು ಆರೋಗ್ಯದ ಒಂದು ಕಾಳಜಿಯಿಂದ. ಅದು ಈಗ ಇದು ಈಗಾಗಲೇ ನಮ್ಮ ಸಿದ್ದಗೌಡರು ಹೇಳಿದರು, ಬಾಯಿಯಿಂದ ಭಾಳಷ್ಟು ಡಿಸೀಸ್ಗಳೆಲ್ಲ ಕ್ರಿಯೇಟ್ ಆಗ್ತದೆ. ಅದಕ್ಕೆ ಅವ್ರು ಬಾಯಿಯಿಂದ ಹಲ್ಲಿಂದ ನಾಲಿಗೆ, ಗಂಟಲು ಪ್ರತಿಯೊಂದು ಪರೀಕ್ಷೆ ಮಾಡಿ ಮಕ್ಕಳ ಒಂದು ಕಾಳಜಿ ವಹಿಸುವಂಥ ಕಾರ್ಯದಲ್ಲಿ ಅವರು ನಾವು ಎಲ್ಲ ರೋಟರಿ ಈ ಒಂದು ಕಾಳಜಿ ಹೊಂದಿ ಕೆಲಸ ಮಾಡ್ತಾ ಇದೆ. ಹಾಗೂ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ರೋಟರಿ ಮಾಡ್ಕೊತ ಬಂದಿದೆ, ಮಾಡ್ತಾನೂ ಇದೆ, ಮಾಡಿದೆ ಕೂಡ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ನಾವು ಇತ್ತಿತ್ತಲಾಗಿ ಬೀದರ್ ಬ್ರಿಮ್ಸ್ನಲ್ಲಿ ಎರಡು ದೊಡ್ಡ ಒಂದು ನೀರು ಕುಡಿಯುವಂಥ ಘಟಕಗಳು ಸ್ಥಾಪನೆ ಮಾಡಿದ್ವಿ. ಬೀದರ್ ಬ್ರಿಮ್ಸ್, ಇದು ಬ್ರಿಮ್ಸ್ ನಮ್ಮದು ಬರಿಸಾಯಿ ಉದ್ಯಾನವನದಲ್ಲಿ ಕೂಡ ಜನರಿಗಾಗಿ ಅಲ್ಲಿ ಒಂದು ಕೂಡ ದೊಡ್ಡ ಒಂದು ನೀರಿನ ಘಟಕ ಸ್ಥಾಪನೆ ಮಾಡಿದ್ವಿ. ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಕೂಡ ಈ ನೀರಿನ ಘಟಕವನ್ನು ಈಗ ಮೊನ್ನೆ ಮೊನ್ನೆ ಕೊಟ್ಟಿದ್ವಿ. ಹಾಗೂ ಬಸವಮಂಟಪದಲ್ಲಿ ಕೂಡ ಅನಾಥ ಮಕ್ಕಳಿಗಾಗಿ ಅಲ್ಲಿ ಒಂದು ನೀರಿನ ಘಟಕ. ಈಗ ಹತ್ತು ಹಲವಾರು ಕಾರ್ಯಗಳನ್ನು ನಾವು ರೋಟರಿ ಮಾಡ್ತಾ ಬರುತ್ತದೆ, ಮುಂದೆನೂ ಕೂಡ ಮಾಡ್ತಾ ಇದೆ. ನಮ್ದು ಯಾವುದೇ ಒಂದು ಕಾರ್ಯಕ್ಕೆ ಸೀಮಿತ ಇಲ್ಲ. ನಾವು ಯಾವುದೇ ಒಂದು ಎಜುಕೇಷನ್ ಭಾಗದಲ್ಲಿ ಆಗ್ಬೋದು, ಹೆಲ್ತ್ ಚೆಕಪ್ಪಲ್ಲಿ ಆಗ್ಬೋದು, ಮತ್ತು ಬೇರೆ ಬೇರೆ ಯಾವ ಭಾಗದಲ್ಲಿ ಕೂಡ ನಾವು ಈಗ ಉದಾಹರಣೆಗೆ ಪೋಲಿಯೋ ಇದೆ. ಪೋಲಿಯೋ ರೋಟರಿ ಸಂಸ್ಥೆಯ ಒಂದು ದೊಡ್ಡ ಕೊಡುಗೆ ಈ ಸಮಾಜಕ್ಕೆ, ಇಡೀ ವಿಶ್ವಕ್ಕೆ. ಅಂಥ ಒಂದು ಕಾರ್ಯಗಳಲ್ಲಿ ಈ ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಇವು ಸರ್ವೈಕಲ್ ಕ್ಯಾನ್ಸರ್ ಡಿಟೆಕ್ಷನ್ ಅದರದ್ದೊಂದು ವ್ಯಾಕ್ಸಿನೇಷನ್ ಕೊಡ್ಬೇಕಂತೇಳಿ ನಮ್ಮ ರೋಟರಿ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಅಂತ ಒಂದು ಗುರಿ ಹೊಂದ್ಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಭಾರತದಲ್ಲಿ 40 ಕೋಟಿ ಮಹಿಳೆಯರಿಗೆ ಆ ಒಂದು ವ್ಯಾಕ್ಸಿನೇಷನ್ ಕೊಡ್ಬೇಕಂತೇಳಿ ನವೆಂಬರ್ 5ನೇ ತಾರೀಕು ಪ್ರಧಾನಮಂತ್ರಿಯವರ ಒಂದು ಅಧ್ಯಕ್ಷತೆಯಲ್ಲಿ ಅದನ್ನು ಅವತ್ತು ಒಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಎಲ್ಲ ಪ್ರತಿಯೊಂದು ಕಾಲೇಜು, ಸ್ಕೂಲಲ್ಲಿ ಐಡೆಂಟಿಫೈ ಮಾಡಿ ಮಕ್ಕಳಿಗೆ ಅದು ಮುಂದಾಗಂಥ ಅನಾಹುತನ, ಈಗ ಹೆಂಗೆ ಪೋಲಿಯೋ ತಡೆ ಕೊಟ್ಟಿದೆಯೋ ಆ ಥರ ವ್ಯಾಕ್ಸಿನೇಷನ್ ಮಾಡಿ ಸರ್ವೈಕಲ್ ಕ್ಯಾನ್ಸರ್ ಅಂತ ಮಹಿಳೆಯರಿಗೆ ಒಂದು ದೊಡ್ಡ ಪಿಡುಗಿದೆ, ಅದನ್ನು ನಿರ್ಮೂಲನೆ ಮಾಡ್ಬೇಕಂತೇಳಿ ಈ ಒಂದು ಕಾರ್ಯದಲ್ಲಿ ರೋಟರಿ ಹಮ್ಮಿಕೊಂಡಿದೆ. ಆಗ ಅದೇ ಥರ ಈಗ ಎಜುಕೇಷನಲ್ಲಿ ಈ ರೋಟರಿ ಒಂದು ಸುಮಾರು ಒಂದು 40 ಲಕ್ಷ ಕಂಪ್ಯೂಟರನ್ನು ಕೊಡುವಂಥ ಒಂದು ಯೋಜನೆ ಹಮ್ಮಿಕೊಂಡಿದೆ, ಅದು ಇಡೀ ದೇಶದಲ್ಲಿ. ಆವಾಗೆಲ್ಲ ಒಂದು ಯಾವ ಸಣ್ಣ ಸಣ್ಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಓದಂಥ ಸೌಲಭ್ಯ ಇಲ್ಲ. ಅಲ್ಲಿ ಅವರಿಗೆಲ್ಲ ನಾವು ಐಡೆಂಟಿಫೈ ಮಾಡಿ ಸರ್ಕಾರದ ಒಂದು ಸಹಯೋಗದೊಂದಿಗೆ ಅಲ್ಲಿ ಕೂಡ ನಮ್ಮೆಲ್ಲ ರೋಟರಿ ಸದಸ್ಯರು ನಾವೆಲ್ಲ ಸೇರ್ಕೊಂಡು, ರೋಟರಿ ಒಂದು ಸಂಸ್ಥೆ ನಮ್ಮ ಎಲ್ಲ ಭಾಗವಹಿಸಿ ಸೇರ್ಕೊಂಡು ಆ ಅಂಥ ಸಂಸ್ಥೆಗಳನ್ನ ಗುರುತಿಸಿ ಅಲ್ಲಿ ಕೂಡ ನಾವು ಇದಕ್ಕೂ ಮುಂಚೆನೂ ಕೂಡ ನಾವು ಬೀದರ್ ಜಿಲ್ಲೆಯಲ್ಲಿ ಒಂದು 1800 ಮಿಗಿಲಾಗಿ ಕಂಪ್ಯೂಟರ್ಸ್ ಕೊಟ್ಟಿವಿ ಒಂದು 2 ವರ್ಷ ಮುಂಚೆ. ಆ ಥರ ಸಾಕಷ್ಟು ಕಾರ್ಯಗಳನ್ನು ರೋಟರಿ ಮಾಡ್ತಾ ಬರ್ತದೆ. ಇನ್ನು ಅದಕ್ಕೆ ನಮ್ಗೇನು ಯಾವುದೇ ಒಂದು ಮಿತಿ ಇಲ್ಲ. ನಮ್ಗೆ ಎಲ್ಲೆಲ್ಲಿ ಯಾವ ಸಮಾಜದಲ್ಲಿ ಅನಿಸ್ತದೆ, ಅದಕ್ಕೆ ನಾವು ಸ್ಪಂದನೆ ಮಾಡೋಂಥ ಪ್ರಯತ್ನ ರೋಟರಿ ಮಾಡ್ತದೆ. ಆ ನಿಟ್ಟಿನಲ್ಲಿ ನಮ್ಗೆ ಏನು ಆದಷ್ಟು ಸಹಾಯ ಸಹಕಾರ ನಾವು ಆಗ ನಮ್ಗೇನು ಸಹಾಯ ಆಗ್ತದೆ, ಅದನ್ನು ರೋಟರಿ ಆ ಸಮಾಜಕ್ಕೆ ಕೊಡ್ತಾ ಬರುತ್ತೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಮ್ಮೆಲ್ಲ ಸಂಸ್ಥೆಯ ಅಧ್ಯಕ್ಷರಾದ ಪ್ರವೀಣ್ ಅವರು, ನಮ್ಮ ಶಂಭುಲಿಂಗ ಕುದುರೆ ಸರ್ ಅವರು ಹಾಗೂ ನಮ್ಮ ಎಸ್ ಬಿ ಪಾಟೀಲ್ನ ಡೆಂಟಲ್ ಕಾಲೇಜಿನ ಮುಖ್ಯಸ್ಥರಾದಂಥ ನಮ್ಮ ಸಿದ್ದನಗೌಡ ಪಾಟೀಲ್ ಅವರು, ಅವರ ತಂಡಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಡಾಕ್ಟರ್ ಸಿದ್ದನಗೌಡ ಅಂತೇಳಿ, ನಾನು professor and HOD dental ಕಾಲೇಜಲ್ಲಿ, SP Patil Dental College and Hospital, Bidar. ನಾವು ಇವತ್ತು ರೋಟರಿ ಕ್ಲಬ್ ಬೀದರ್ ಕಡೆಯಿಂದ ಹಾಗೂ ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಕಡೆಯವರು ನಮಗೆ ರಿಕ್ವೆಸ್ಟ್ ಕೊಟ್ಟಿದ್ರು, ಈ ರೀತಿ ದಂತ ತಪಾಸಣೆ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳೋಣ ಅಂತೇಳಿ. ನಾವು ಈ ದಿನ ನಮ್ಮ ಟೀಮ್ ಕಡೆಯಿಂದ ಎಲ್ಲ ಮಕ್ಕಳಿಗೂ ಉಚಿತ ದಂತ ತಪಾಸಣೆ ಹಾಗೂ ಅನುಕೂಲ ಆದವರಿಗೆ ಚಿಕಿತ್ಸೆ ಕೂಡ ಇಲ್ಲಿ ಏರ್ಪಡಲಿಕ್ಕೆ ನಮ್ಮ ಮೊಬೈಲ್ ಡೆಂಟಲ್ ವ್ಯಾನ್ ತೊಗೊಂಡು ಬಂದಿದ್ದೀವಿ. ಇಲ್ಲೆಲ್ಲ ಮಕ್ಕಳಿಗೂ ಬಾಯಿ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕಂತೇಳಿ, ಅವರಿಗೆಲ್ಲ ಹಲ್ಲು ಉಜ್ಜುವುದು ಹೇಗೆ, ಬಾಯಿ ಆರೋಗ್ಯ ಹೇಗೆ, ವಸಡುದ ಆರೋಗ್ಯ, ನಾಲಿಗೆ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕಂತ ಹೇಳಿ ಅವರಿಗೆಲ್ಲ training and awareness ಕೂಡ ಕ್ರಿಯೇಟ್ ಮಾಡಿದ್ವಿ. ಆಮೇಲೆ ಎಲ್ಲರಿಗೂ ಉಚಿತ ತಪಾಸಣೆ ಮಾಡಿದ್ದೀವಿ. ಆಮೇಲೆ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಅವರಿಗೆಲ್ಲ ಅವರಿಗೆ ರಿಸಿಪ್ಟ್ಸ್ ಎಲ್ಲ ಕೊಟ್ಟು ಅವರಿಗೆ ರೆಫರಲ್ ಮಾಡಿದ್ದೀವಿ. ಅಂದರೆ ಇವು ಇಲ್ಲಿ ಉಚಿತವಾಗಿ ನೋಡಿ ಉಚಿತ ತರಬೇತಿ ಇದು ತಪಾಸಣೆ ಇದೆ ಮತ್ತು ಚಿಕಿತ್ಸೆ ಕೂಡ ಅವರಿಗೆ ನಮ್ಮ ಕಾಲೇಜಿನಲ್ಲಿ ಅತಿ ಕಡಿಮೆ ದರದಲ್ಲಿ ಕೊಡಲಾಗುತ್ತೆ. ಸೊ ಎಲ್ಲ ಮಕ್ಕಳಿಗೂ ಈ ದಿನ ಈ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಹಾಗೂ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದ ರೋಟರಿ ಕ್ಲಬ್ ಬೀದರ್ ಹಾಗೂ ಜೀನಿಯಸ್ ಪಬ್ಲಿಕ್ ಸ್ಕೂಲ್ಗೆ ನಮ್ಮ ವಂದನೆ. Thank you. Doctor Siddanagouda ಅಂತ.
ನಮಸ್ಕಾರ. ಇಂದು ಜೀನಿಯಸ್ ಪಬ್ಲಿಕ್ ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಡೆಂಟಲ್ ಫ್ರೀ ಚೆಕಪ್ ಈ ಕ್ಯಾಂಪು ಬೀದರ್ ರೋಟರಿ ಕ್ಲಬ್ ವತಿಯಿಂದ ನಮ್ಮ SB Patil Dental Institute of Research Centre ಇವರಿಂದ ನಮ್ಮ ಮಕ್ಕಳಿಗೆ ಇವತ್ತು ಫ್ರೀ ಚೆಕಪ್, ಅಂದರೆ ಡೆಂಟಲ್ ನಾವು ಯಾವ ಥರ ಕ್ಲೀನಾಗಿ ಇಟ್ಕೋಬೇಕು ಮತ್ತು ಅದ್ರದ್ದು ಇಂಪಾರ್ಟೆನ್ಸ್ ಏನು, ಹೆಲ್ತ್ is wealth ಅನ್ನೋ ಥರ ಒಂದು ನಮಗೆ ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ತುಂಬ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಬೀದರ್ ರೋಟರಿ ಕ್ಲಬ್ಬು, ಅದೇ ಥರ ನಮ್ಮ SB Patil Dental Institute Research Centre ಅವರಿಗೂ ಕೂಡ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಪ್ರವೀಣ್ ಕುಮಾರ್ ಸ್ವಾಮಿ, ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಚೇರ್ಮನ್.
ಇವತ್ತಿನ ದಿವಸ ರೋಟರಿ ಕ್ಲಬ್ ಆಫ್ ಬೀದರ್ ಮತ್ತು Genius Public School and dental SB Dental ಕಾಲೇಜಿಂದ ಡೆಂಟಲ್ ಸ್ಕ್ರೀನಿಂಗ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. With the help of Genius Public School ಅವರಿಗೆ ಡೆಂಟಲ್ ಸ್ಕ್ರೀನಿಂಗ್ ಕ್ಯಾಂಪ್ ಇದರಿಂದ ತುಂಬ ಚೆನ್ನಾಗಿ ಅವರೆಲ್ಲ ಅರೇಂಜ್ಮೆಂಟ್ ಅದನ್ನೆಲ್ಲ ಮಾಡಿದ್ದಾರೆ. ಚಿಕ್ಕ ಮಕ್ಕಳಿಗೆ ಫ್ರಮ್ the nursery ಹಿಡ್ಕೊಂಡು ಅಪ್ ಟು 5ನೇ ಕ್ಲಾಸ್ವರೆಗೂ ಸುಮಾರು 250 ಜನ ಮಕ್ಕಳಿಗೆ ಡೆಂಟಲ್ ಕ್ಯಾಂಪ್ ಅಂತ ಹೇಳಿ ಇಟ್ಕೊಂಡು ನಾವು ಎಲ್ಲ ರೋಟರಿ ಕ್ಲಬ್ ವತಿಯಿಂದ ನಾವೆಲ್ಲ ಹಮ್ಮಿಕೊಳ್ಳಲಾಗಿದೆ. ಎಲ್ಲ 250 ಜನ ಮುದ್ದು ಮಕ್ಕಳು ಇದು ಡೆಂಟಲ್ ಸ್ಕ್ರೀನಿಂಗ್ ಕ್ಯಾಂಪಿಂದ ಸದುಪಯೋಗವನ್ನು ಅವರೆಲ್ಲ ತಗೊಂಡಿದ್ದಾರೆ, ತಗೋತಾ ಇದ್ದಾರೆ. ತುಂಬ ಧನ್ಯವಾದಗಳು. ಬಸವಕುಮಾರ್ ಪಾಟೀಲ್, ರೋಟರಿ ಕ್ಲಬ್ ಆಫ್ Bidar president.
Rotary club ಅಂದ ತಕ್ಷಣಕ್ಕೆ
ಏನಂತ ಒಂದು ಮೆಸೇಜ್ ಬರ್ತಂದ್ರೆ, ಯಾರೋ ಒಬ್ರು ನಮಗೆ ಹೆಲ್ಪ್ ಮಾಡಕ್ ಬರೋರು ಇದ್ದಾರೆ ಅನ್ನೋ ಒಂದು ಮೆಸೇಜ್ ಇವತ್ತು ನಮ್ಮ ದೇಶದಲ್ಲಿ ಹರಡ್ತಾ ಇದೆ. ಮತ್ತು ಈ ಸಂಸ್ಥೆ ಎಲ್ಲ ಒಂದು ಕ್ರಿಟಿಕಲ್ ಪೊಸಿಷನ್ದಲ್ಲಿ, ಅಂದರೆ ಈ ಪ್ರಕೃತಿ ವಿಕೋಪಕ್ಕೆ ಹೋದಾಗ, ಅಂದರೆ ಮನುಷ್ಯರಿಂದ ಹಂಚ್ಲಕ್ಕೆ ಆಗ್ಲಾರ್ದಂಥ ಒಂದು ಕೆಲಸದಲ್ಲಿ ಎಲ್ಲರೂ ಒಗ್ಗೂಟಿ ಒಂದು ಸಹಾಯ ಮಾಡಬೇಕಾಗ್ತದ. ಅಂತ ಸಂದರ್ಭದಲ್ಲಿ ಒಂದು ಸಂಸ್ಥೆ ಮುಂದೆ ಬರ್ತಾ ಅಂದ್ರೆ ಅದು ಇವತ್ತು ಇಂಡಿಯಾದಾಗ, ನಮ್ಮ ಭಾರತ ದೇಶದಾಗ ಅದು ಒಂದು ರೋಟರಿ ಕ್ಲಬ್ ಅದ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಅದು ಯಾವುದೇ ಇನ್ಸಿಡೆಂಟ್ ಇರಲಿ, ಅದು ಜಾಸ್ತಿ ಮಳೆ ಆಗಿ ಅಥವಾ ಜಾಸ್ತಿ ಎಲ್ಲಾದ್ರೂ ಬೆಂಕಿ ಹತ್ತಿ ಅಥವಾ ಮತ್ತಿನ್ಯಾವ ಥರ ಇಂಥ ಒಂದು ವಿಕೋಪಕ್ಕೆ ಹೋದಾಗ, ಪ್ರಕೃತಿ ವಿಕೋಪ ಹೋಗ್ತದ ಅಂತಂದ್ರೆ ಜನರಿಂದ ಹಂಚ್ಲಕ್ ಆಗದಂತ ಕೆಲಸಗಳಿಗೆ ಏನು ಪ್ರಕೃತಿದಲ್ಲಿ ಹೆಚ್ಚು ಕಮ್ಮಿ ಹೆಚ್ಚು ಏನೋ ನಮಗೆ ಅನಾಹುತ ಆದಾಗ ಒಂದು ಸಹಾಯಕ ಒಂದು ಯಾರೋ ಒಬ್ರು ಬರ್ತದ, ಒಂದು ಟೀಮ್ ಬರ್ತದ, ಜನ ಬರ್ತಾರ ಅಂತಂದ್ರೆ ಅದ್ರ ಹಿಂದೆ ರೋಟರಿ ಕ್ಲಬ್ನ ಮೆಂಬರ್ ಜೊತೆಯಲ್ಲಿ ಎಲ್ಲರಿಗೂ ಸಹಾಯ ಮಾಡುವಂತ ಒಂದು ಅಸ್ತ್ರ ಜೊತೆಯಲ್ಲಿ ಬರ್ತಾರೆ ಇವರು. ಅದು ಯಾವುದೇ ಹಂತದಲ್ಲಿರಲಿ, ಯಾವುದೇ ಪ್ರಾಂತದಲ್ಲಿರಲಿ ಅಥವಾ ಎಲ್ಲೇ ಇರಲಿ. ಮತ್ತು ಅದರಲ್ಲೂ ಮತ್ತೆ ಪೀಸ್ ಇದ್ದಾಗ ಅಥವಾ ಎಜುಕೇಶನ್ ಶೈಕ್ಷಣಿಕ ಒಂದು ಶಾಲೆಗಳಲ್ಲಿ, ಯಾವುದೇ ಒಂದು ಹಳ್ಳಿದಲ್ಲಿ ಒಂದು ಸ್ಕೂಲ್ ಓಡ್ಸಕ್ ಆಗ್ತಾ ಇಲ್ಲ, ನಡ್ಸಕ್ ಆಗ್ತಾ ಇಲ್ಲ, ಅದರಲ್ಲಿ ಏನೋ ಒಂದು ಕುಂದು ಕೊರತೆ ಇದ್ದಾವೆ, ಅದನ್ನು ಪರಿಗಣಿಸಿ ಅದನ್ನು ಅಧ್ಯಯನ ಮಾಡಿ ಅವ್ರಿಗೆ ಏನಾದರೂ ಸವಲತ್ತು ಬೇಕಾದ್ರೆ ಆ ಮಕ್ಕಳಿಗೆ ಮುಂದೆ ಬರ್ಲಿಕ್ಕೆ ಅವಕಾಶ ಸಿಗ್ತದಂತಂದ್ರೆ ಅಂತ ಒಂದು ಏರಿಯಾದಲ್ಲಿ ಹೋಗಿ ಈ ಒಂದು ರೋಟರಿ ಕ್ಲಬ್ ಹೆಲ್ಪ್ ಮಾಡ್ತದೆ. ಮತ್ತೆ ಅದೇ ರೀತಿ ಹಾಸ್ಪಿಟಲ್ದಲ್ಲಿ ಯಾರಿಗಾದ್ರೂ ಏನಾದರೂ ಕಮ್ಮಿ ಸರ್ಕಾರದಿಂದ ಅಥವಾ ಆ ಸ್ಥಳೀಯ ಸಂಸ್ಥೆಯಿಂದ ಏನಾದರೂ ಕಮ್ಮಿ ಅನಿಸ್ತು ಅಥವಾ ಇದು ಏನಾದರೂ ನಾವು ಪ್ರೊವೈಡ್ ಮಾಡಿದ್ವಿ, ನಾವೇನಾದ್ರೂ ಇದನ್ನ ಕೊಡ್ತೀವಿ ಅಂತಂದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗ್ತದ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ.